ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಐದನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಶ್ರೀ ಭಗವಾನುವಾಚ ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ ತಾನ್ಯಹಂ ವೇದ ಸರ್ವಾಣಿ ನ ತ್ವಂ ವೇತ್ಥ ಪರಂತಪ. ಅರ್ಜುನ, ನನಗೂ ನಿನಗೂ ಹಲವು ಜನ್ಮಗಳು ಆಗಿವೆ. ಆ ಎಲ್ಲ ಜನ್ಮಗಳ ಬಗ್ಗೆ ನಾನು ಬಲ್ಲೆ, ಆದರೆ ಪರಂತಪ ನೀನು ಇದನ್ನು ತಿಳಿಯಲಾರೆ ಎಂಬ ಮಾತನ್ನ ಇಲ್ಲಿ ಭಗವಂತನಾದ ಶ್ರೀಕೃಷ್ಣ ತಿಳಿಸ್ತಾ ಇದ್ದಾನೆ. ಇಲ್ಲಿ ಹಿಂದೆ ಅರ್ಜುನ ಕೇಳಿದ್ದ, ಕೃಷ್ಣ ನೀನು ಇವಾಗಷ್ಟೇ ನನ್ನ ಜೊತೆಗೆ ಜನ್ಮ ತಾಳಿರುವಂಥವನು, ನಿನಗೆ ಹೇಗಪ್ಪ ಹಿಂದಿನ ಜನ್ಮದಲ್ಲಿ ಸೂರ್ಯನಿಗೆಲ್ಲ ಹೇಳಲಿಕ್ಕಾಗತ್ತೆ ಹಿಂದಿನ ದಿನಗಳಲ್ಲಿ ಅಂಥೇಳಿ. ಆದರೆ ಈಗ ಅದಕ್ಕೆ ಉತ್ತರ ಕೊಡ್ತಾ ಇದ್ದಾನೆ ಶ್ರೀಕೃಷ್ಣ. ಈಗಾಗಲೇ ಹಲವು ಜನ್ಮಗಳು ಆಗಿ ಹೋಗಿದ್ಯಪ್ಪ, ನಿನಗೂ ಕೂಡ ಹಲವು ಪುನರ್ಜನ್ಮಗಳಿದ್ದಾವೆ, ನನಗೂ ಕೂಡ ಹಲವು ಪುನರ್ಜನ್ಮಗಳಿದ್ದಾವೆ. ಆದರೆ ಇಬ್ಬರಿಗೂ ಇರುವ ಒಂದೇ ವ್ಯತ್ಯಾಸವೆಂದರೆ ನನಗೆ ಆಗಿರುವಂಥ ಎಲ್ಲ ಪುನರ್ಜನ್ಮಗಳ ಬಗ್ಗೆ ಅರಿವಿದೆ, ಅದರ ಬಗ್ಗೆ ನನಗೆ ತಿಳಿವಳಿಕೆ ಇದೆ. ಆದರೆ ಪರಂತಪ, ನೀನು ಸಾಮಾನ್ಯ ಮನುಷ್ಯ, ನಿನಗೆ ಇದರ ಬಗ್ಗೆ ಯಾವುದೇ ಅರಿವಿಲ್ಲ, ಅದು ನಿನ್ನ ಸಾಮರ್ಥ್ಯ ಅಂಥೇಳಿ ಕೃಷ್ಣ ತಿಳಿಸ್ತಾ ಇದ್ದಾನೆ.
ಹಲವು ವೇಳೆ ಶ್ರೀಕೃಷ್ಣ ಸಾಕ್ಷಾತ್ ಭಗವಂತನಾದರೂ ಕೂಡ ಈ ಪ್ರಪಂಚಕ್ಕೆ ಮತ್ತು ಇಲ್ಲಿರುವಂಥ ಜನಗಳಿಗೆ ಜ್ಞಾನವನ್ನ ಬೋಧಿಸಲು ಇಳಿದು ಬಂದಿದ್ದಾನೆ. ಹಾಗೆ ಬಂದಾಗ ಯಾವುದೋ ದೇಶದಲ್ಲಿ ಯಾವುದೋ ಹೆಸರಿನಿಂದ ಆ ಕೆಲಸವನ್ನ ಮಾಡಿ ಹೊರಟುಬಿಟ್ಟಿರ್ತಾನೆ. ಆದರೆ ಅರ್ಜುನನಾದರೋ ಇನ್ನೂ ಬದ್ಧಜೀವಿ. ಅವನು ತನ್ನ ಸಂಸ್ಕಾರಗಳ ಬಲಾತ್ಕಾರದಿಂದ ಈ ಪ್ರಪಂಚಕ್ಕೆ ಬಂದು ಹಲವು ಕರ್ಮಗಳನ್ನು ಮಾಡಿ ಪಾಪ ಪುಣ್ಯಗಳನ್ನು ಅನುಭವಿಸಿ ಹೋಗಿದ್ದಾನೆ. ಅಜ್ಞಾನಿಯಂತೆ ಅರ್ಜುನ ವಿಧಿವಶದಿಂದ ಇಳಿದು ಬಂದಿದ್ದಾನೆ. ಆದರೆ ಶ್ರೀಕೃಷ್ಣ ಸುಜ್ಞಾನಿಯಿಂದ ಬಂದು ಇಳಿದಿದ್ದಾನೆ. ಎಷ್ಟು ವ್ಯತ್ಯಾಸ ನೋಡಿ. ನಾವೆಲ್ಲ ಸಾಮಾನ್ಯ ಮನುಷ್ಯರು ಅಜ್ಞಾನದಿಂದ ಇಳಿದಿದ್ದೇವೆ. ಹಾಗಾಗಿ ನಮಗೆ ಪುನರ್ಜನ್ಮದ ಬಗ್ಗೆ ಅರಿವೂ ಇಲ್ಲ, ಗೀತೋಪದೇಶವನ್ನು ತಿಳ್ಕೊಳ್ಬೇಕು ಅನ್ನೋ ಅರಿವೂ ಇಲ್ಲ. ಆದರೆ ಭಗವಂತ ಸುಜ್ಞಾನಿ. ಹಾಗಾಗಿ ಆತನಿಗೆ ಹಿಂದಿನ ಜನ್ಮಗಳೆಲ್ಲ ಗೊತ್ತಿದೆ, ಆದರೆ ಅರ್ಜುನನಿಗೆ ಗೊತ್ತಿಲ್ಲ. ಶ್ರೀಕೃಷ್ಣ ಒಂದು ಅವತಾರ, ಆತನಿಗೆ ಅಜ್ಞಾನದ ಲವಲೇಶವೂ ಇಲ್ಲ. ಭೂತ ಭವಿಷ್ಯತ್ತುಗಳನ್ನೆಲ್ಲ ನೋಡಬಲ್ಲಂತಹ ಶಕ್ತಿ ಶ್ರೀಕೃಷ್ಣನಿಗೆ ಇದೆ. ಪತಂಜಲಿ ರಾಜಯೋಗ ಸೂತ್ರದಲ್ಲಿ ಸಾಧಾರಣವಾದ ಸಿದ್ಧ ಪುರುಷನಿಗೆ ಯಾವಾಗ ತನ್ನ ಸಂಸ್ಕಾರದ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸುವುದು ಸಾಧ್ಯವಾಗುವುದೋ ಆಗ ಹಿಂದಿನ ಜನ್ಮಗಳು ಅವನಿಗೆ ನೆನಪು ಬರುತ್ತದೆ. ಅಂತಹವರನ್ನು ನಾವು ಜಾತಿಸ್ಮರ ಎನ್ನುತ್ತಾರೆ. ಹೀಗಿರುವಾಗ ಶ್ರೀಕೃಷ್ಣನಂಥ ಅವತಾರದ ವ್ಯಕ್ತಿಗೆ ಅದನ್ನು ತಿಳಿದುಕೊಳ್ಳುವುದಕ್ಕೆ ಅಸಾಧ್ಯವೇನಲ್ಲ. ಅರ್ಜುನನಾದರೋ ಅಜ್ಞಾನದಲ್ಲಿ ತೆವಳುತ್ತಿರುವಂಥವನು. ಅವನಿಗೆ ತನ್ನ ಕಣ್ಣೆದುರಿಗಿರುವಂತಹ ಈ ಜನ್ಮದಲ್ಲಿ ನಡೆದು ಹೋದ ಕೆಲವು ಮುಖ್ಯವಾದ ಘಟನೆಗಳ ವಿನಃ ಮತ್ತಾವುದೂ ತೋರುವುದೂ ಇಲ್ಲ, ಮತ್ತಾವುದೂ ನೆನಪಿನಲ್ಲಿಯೂ ಇರುವುದಿಲ್ಲ. ಹಾಗೆಂದು ನಮಗೆ ನೆನಪಿಲ್ಲ ಎಂದ ಮಾತ್ರಕ್ಕೆ ಆ ಸತ್ಯ ಇಲ್ಲವೇ ಇಲ್ಲ ಎಂದಲ್ಲ. ದೇವರೇ ನಮಗೆ ಆ ಮರೆವನ್ನು ಬದ್ಧರಾಗಿರುವಂಥ ಒಂದು ವರದಂತೆ ಕರುಣಿಸಿದ್ದಾನೆ. ಯಾಕಂದ್ರೆ ನಾವು ಒಂದು ಜನ್ಮದಲ್ಲಿ ಆಗಿರುವುದನ್ನೆಲ್ಲ ಬಿಡದಂತೆ ನೆನಪಿಸಿಕೊಳ್ಳುತ್ತಿದ್ದರೆ ಅದರಿಂದಲೇ ಹಾಗಾಯಿತು ಹೀಗಾಯಿತು ಅಂತ ಹೇಳಿ ಹುಚ್ಚರಾಗಿ ಹೋಗುವಂಥ ಸಂಭವ ಇದೆ. ಇನ್ನು ಹಿಂದಿನ ಜನ್ಮಗಳದ್ದೆಲ್ಲ ನಾವು ನೆನಪು ಮಾಡಿಕೊಂಡ್ಬಿಟ್ರೆ ನಾವು ಅಲ್ಲೆಲ್ಲ ಏನೇನು ಕರ್ಮಗಳು ಮಾಡಿದ್ದೀವೋ, ಏನೇನು ತಪ್ಪು ಅನಾಚಾರಗಳನ್ನು ಮಾಡಿದ್ದೀವೋ ಅದೆಲ್ಲ ನಮ್ಮ ನೆನಪಿಗೆ ಬಂದ್ಬಿಟ್ರೆ ನಮ್ಮ ಈ ಜೀವನ ಮುಂದುವರಿಯುವಂತೆಯೇ ಇಲ್ಲ.
ಅದರ ಭಾರಕ್ಕೆಯೇ ನಾವು ಸೊರಗಿ ಹೋಗ್ಬಿಡ್ತೇವೆ, ಅದರ ಭಾರಕ್ಕೆಯೇ ನಾವು ಕುಗ್ಗಿ ಹೋಗ್ಬಿಡ್ತೇವೆ. ಅದನ್ನೆಲ್ಲ ಎದುರಿಸುವಂಥ ಶಕ್ತಿ ನಮ್ಮಲ್ಲಿಲ್ಲ. ಆದ ಕಾರಣವೇ ದೇವರು ನಮ್ಮ ಮೇಲೆ ಕೃಪೆಯಿಟ್ಟು ಒಂದು ಜನ್ಮ ತೀರಿತು ಎಂದರೆ ಆ ವಿವರಗಳೆಲ್ಲ ಮರೆತು ಹೋಗುವಂತೆ ಮಾಡುತ್ತಾನೆ. ಆದರೆ ಇಲ್ಲಿ ಕರ್ಮದ ಮೂಲಕ ನಾವು ಸಂಪಾದನೆ ಮಾಡಿದ ಸಂಸ್ಕಾರಗಳ ಬೀಜದಲ್ಲಿ ಅವುಗಳೆಲ್ಲ ಸುಪ್ತಾವಸ್ಥೆಯಲ್ಲಿಯೇ ಇದ್ದಾವೆ. ಯಾರಿಗಾದರೂ ಅದನ್ನು ಜಾಗೃತಗೊಳಿಸಬೇಕೆಂದು ಇಚ್ಛೆ ಇದ್ದರೆ ಆ ಸಂಸ್ಕಾರಗಳ ಮೇಲೆ ನಾವು ಮನಸ್ಸನ್ನು ಏಕಾಗ್ರ ಮಾಡಬೇಕು. ಆಗ ಅದು ವೃಕ್ಷದಂತೆ ಬೆಳೆದು ನಮಗೆ ತಿಳಿತಾ ಹೋಗುತ್ತೆ. ಅದು ಹೇಗಿರುತ್ತೋ ಹಾಗೆ ಇದ್ದಾಗ ಅಂಜದೆ ಒಂದು ಸಾಕ್ಷಿಯಂತೆ ನಿಂತು ನೋಡುವಂಥ ಒಂದು ಶಕ್ತಿಯನ್ನು ನಾವು ಪಡ್ಕೊಂಡಿರಬೇಕು. ಇಲ್ಲದೇ ಇದ್ದರೆ ಅದರಿಂದ ಅಪಾಯವಿದೆ. ಸಾಧಾರಣ ಮನುಷ್ಯನಿಗೆ ಮಾತ್ರ ಖಂಡಿತವಾಗಿಯೂ ಅಪಾಯ ಇದೆ. ಆದರೆ ಶ್ರೀಕೃಷ್ಣನಾದರೂ ಈಗ ನಡೆಯುತ್ತಿರುವುದನ್ನು ಸಾಕ್ಷಿಯಂತೆ ನಿಂತು ನೋಡಬಲ್ಲ ಧೈರ್ಯ ಇರುವಂಥವನು. ಈ ಸಂಸ್ಕಾರಗಳ ಬಿರುಗಾಳಿ ಆ ಮಂದರ ಪರ್ವತನಂತೆ ಇರುವಂಥ ಶ್ರೀಕೃಷ್ಣನನ್ನ ಯಾವುದೇ ರೀತಿಯಲ್ಲಿಯೂ ಕೂಡ ಅಲುಗಾಡಿಸಲೂ ಆಗದು. ಆದರೆ ಅಂಥದ್ದೇ ಒಂದು ಗಾಳಿ ಬೀಸಿದರೆ ಸಾಧಾರಣವಾದಂಥ ನಮಗೆ ನಾವುಗಳೆಲ್ಲ ತರಗೆಲೆಗಳಂತೆ ಕೊಚ್ಚಿಕೊಂಡು ಹೋಗ್ಬಿಡ್ತೇವೆ. ಹಾಗಾಗಿ ಪುರಾಣಗಳಲ್ಲಿ ಬರುವಂಥ ಅವತಾರದ ವಿಷಯವಾಗಿ ಈ ಒಂದು ಶ್ಲೋಕ ಇಲ್ಲಿ ಚರ್ಚಿತವಾಗಿದೆ. ವೇದಾಂತದ ನಿಲುವಿನಿಂದ ಇದನ್ನು ನೋಡುವುದಾದರೆ ಇದನ್ನು ಅರಿಯುವುದೇನೂ ಕಷ್ಟ ಆಗಲಾರ್ದು. ಇಲ್ಲಿ ಕೃಷ್ಣ ಹೇಗೆ ತಾನು ಮಾಯಾವಿಯಾಗಿ ಮಾನವ ರೂಪ ಧರಿಸಿ ಮರ್ತ್ಯರ ನಡುವೆ ಜೀವಿಸಿಕೊಂಡಿದ್ದು ಯಾವಾಗಲೂ ತನ್ನ ನಿಜ ಸ್ವರೂಪದಲ್ಲಿಯೇ ಇರುತ್ತಾನೆಯೋ ಅದನ್ನು ವಿವರಿಸಿದ್ದಾನೆ. ಯಾವೊಬ್ಬ ಜೀವಿಯೂ ಕೂಡ ಆಕಸ್ಮಿಕವಾಗಿ ಈ ಜಗತ್ತಿನಲ್ಲಿ ಹುಟ್ಟುವುದಿಲ್ಲ. ಡಾರ್ವಿನ್ನನ ವಾದದ ಪ್ರಕಾರ ಕೂಡ ವಿಕಾಸದ ಪ್ರಗತಿಯ ಫಲವಾಗಿಯೇ ಪ್ರತಿ ವ್ಯಕ್ತಿಯು ವಿವಿಧ ಉಪಾಧಿಗಳಲ್ಲಿ ಬರುತ್ತಾನೆ. ಪ್ರತಿಯೊಂದು ಜೀವವೂ ಕೂಡ ದೀರ್ಘ ಯಾತ್ರೆಯ ಮೂಲಕವಾಗಿ ಬಂದಿದೆ. ಅದು ವಿವಿಧ ರೂಪಗಳನ್ನು ಧರಿಸಿ ಇದೀಗ ಅದು ಒಂದು ನಿರ್ದಿಷ್ಟ ನಿಲ್ದಾಣವನ್ನು ಸೇರಿದೆ. ಪ್ರತಿಯೊಂದು ಜೀವವೂ ಒಂದೊಂದು ಶರೀರದಲ್ಲಿ ಪ್ರಕಟಗೊಂಡಾಗ ಅದು ತನ್ನ ಹಿಂದಿನದನ್ನು ಸಂಪೂರ್ಣವಾಗಿ ಮರೆತು ಅದರ ನಿರ್ದಿಷ್ಟವಾದಂಥ ಕಂಪನ್ನು ಮಾತ್ರ ತೆಗೆದುಕೊಂಡು ಬರುತ್ತದೆ. ಆದರೆ ಕೃಷ್ಣ ಸರ್ವಜ್ಞನಾದುದರಿಂದ ತನ್ನ ಜನ್ಮಗಳನ್ನು ತಿಳಿದಿದ್ದ.
ಅರ್ಜುನ ಸಾಮಾನ್ಯ ಮನುಷ್ಯನಾದುದರಿಂದ ತನ್ನ ಹಿಂದಿನ ಜನ್ಮಗಳನ್ನು ಮರೆತುಬಿಟ್ಟಿದ್ದಾನೆ. ಆದ್ದರಿಂದಲೇ ಕೃಷ್ಣ ಇಲ್ಲಿ ತಿಳಿಸ್ತಿರುವಂಥದ್ದು ಏನಂತ, ನಾನು ಎಲ್ಲ ಜನ್ಮಗಳನ್ನೂ ಬಲ್ಲೆ, ಆದರೆ ಪರಂತಪ ಎಂಬ ಒಂದು ಹೆಸರಿನೊಂದಿಗೆ ಅರ್ಜುನನಿಗೆ ನಿನಗೆ ಇದು ತಿಳಿಯದು ಎಂಬ ಮಾತನ್ನ ತಿಳಿಸ್ತಾ ಇದ್ದಾನೆ. ನಿರಾಕಾರನಾದಂತಹ ಭಗವಂತನ ಧರ್ಮ ರಕ್ಷಣೆ ಇದೀಗ ಸಾಕಾರ ರೂಪದಲ್ಲಿ ಅರ್ಜುನನಿಗೆ ಗೀತೋಪದೇಶದ ಮೂಲಕ ನಡೆದಿದೆ. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಲೋಕ ಚೆಲುವಿನ ಚಿತ್ರ ಇದೆ ನನ್ನ ಮುಷ್ಟಿಯಲಿ, ಲೋಕ ಚೆಲುವಿನ ಚಿತ್ರ ಇದೆ ನನ್ನ ಮುಷ್ಟಿಯಲಿ, ಎನುತ ಬೀಗುತ ತುಂಬ ಹೆಡ್ಡನಾಗದಿರು, ಜಗದಗಲ ಈ ಬಾನು ನಿನ್ನದೋ ಕರ ಚಿತ್ರ, ಜಗದಗಲ ಈ ಬಾನು ನಿನ್ನದೋ ಕರ ಚಿತ್ರ, ತಲೆಬಾಗು ವಿಸ್ಮಯಕ್ಕೆ ಮುದ್ದುರಾಮ, ತಲೆಬಾಗು ವಿಸ್ಮಯಕ್ಕೆ ಮುದ್ದುರಾಮ. ಇಡೀ ಲೋಕದ ಚೆಲುವಿನ ಚಿತ್ರವೇ ನನ್ನ ಮುಷ್ಟಿಯಲ್ಲಿದೆ ಅಂತ ಹೇಳಿ ಗರ್ವದಿಂದ ಬೀಗುವ ಬದಲು ಈ ಎಲ್ಲ ಸೌಂದರ್ಯಕ್ಕೆ, ಪ್ರಕೃತಿಯ ವೈಚಿತ್ರ್ಯಕ್ಕೆ, ಪ್ರಕೃತಿಯ ಒಂದು ಮಹೋನ್ನತಕ್ಕೆ ನಾವು ತಲೆಬಾಗಿ ಸಮರ್ಪಿತರಾದರೆ ಮಾತ್ರ, ಆ ವಿಸ್ಮಯಕ್ಕೆ ನಾವು ಶಿರಬಾಗಿ ನಮಿಸಿದರೆ ಮಾತ್ರ ಇದರೊಂದಿಗೆ ನಾವು ಎಲ್ಲರೊಳಗೆ ಒಂದಾಗು ಎಂಬುದಂತೆ ಪ್ರಕೃತಿಯೊಳಗೆ ಒಂದಾಗಿ ಜೀವಿಸಲು ಸಾಧ್ಯ. ಹಾಗಾಗಿ ಕೃಷ್ಣ ಮತ್ತು ಮುದ್ದುರಾಮನ ಮಾತೊಂದಿಗೆ ಆ ವಿಸ್ಮಯಕ್ಕೆ ತಲೆಬಾಗೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.